ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ, ಮತ್ತು ನಾನು ಚೆನ್ನಾಗಿದ್ದೀನಿ. ಊಟ ಟೈಮ್ ಆಯಿತು, ಅದಕ್ಕೆ ನಂಚ್ಕೊಳ್ಳೋಕ್ಕೆ ಅಂತ ಆಮ್ಲೆಟ್ ಮಾಡ್ಕೊತಾ ಇದ್ದೀನಿ. ಮತ್ತು ಇದರಲ್ಲಿ ಎರಡು ಥರ ಆಮ್ಲೆಟ್ ಮಾಡ್ತೀನಿ. ನಿಮಗೆ ಯಾವ ಥರ ಆಮ್ಲೆಟ್ ಇಷ್ಟ ಆಗುತ್ತೆ ಅಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ, ಓಕೆನಾ? ಆಮೇಲೆ ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರು ಸಹ ಮಾಡಿ, ಓಕೆನಾ? ಹೇಳ್ತೀರ ತಾನೇ? ಓಕೆ. ಮತ್ತು ಹೇಳಿದ್ನಾ ಬಿಟ್ನಾ ನೆನಪೇ ಇಲ್ಲ ನೋಡಿ ನನಗೆ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ, ಮತ್ತು ನಾನು ಚೆನ್ನಾಗಿದ್ದೀನಿ. ಈಗ ಆಮ್ಲೆಟ್ ಮಾಡೋಣ. ಒಂದು ನಾನು ಈ ಥರ ಆಮ್ಲೆಟ್ ಮಾಡ್ತೀನಿ. ಸ್ಲಿಮ್ ಇಟ್ಕೊಂಡಿದ್ದೀನಿ, ಆಮೇಲೆ ಇದಾಗೋಗುತ್ತೆ ಅಂದ್ಬಿಟ್ಟು, ಓಕೆನಾ? ಆಮೇಲೆ ಹಾಗೆ ಇದ್ರ ಮೇಲೆ ಸಾಲ್ಟ್ ಹಾಕ್ಕೊತೀನಿ. ಇನ್ನೊಂಚೂರು ಬೇಕು ನನಗೆ, ಓಕೆ. ಆಮೇಲೆ ಅಚ್ಚ ಖಾರದ ಪುಡಿ ಹಾಕ್ಕೊತೀನಿ, ಓಕೆನಾ? ನಂಗೆ ಇಷ್ಟ ಹಾಕಿದ್ರೆ ಸಾಕು, ಉಪ್ಪು ಅಚ್ಚ ಖಾರದ ಪುಡಿ ಅಷ್ಟಿದ್ರೆ ಸಾಕು, ಆಮ್ಲೆಟ್ ಸಾಕು ಸಾಕು ಅನಿಸುತ್ತೆ. ಈಗ ಹೆಂಗಿದ್ರು ಮೆಣಸು ಪುಡಿ ಇದೆ, ಒಂದಕ್ಕೆ ಮಾತ್ರ ಮೆಣಸು ಪುಡಿ ಹಾಕ್ಕೊತೀನಿ, ಜಾಸ್ತಿ ಹಾಕ್ಕೊಳಲ್ಲ. ಅಂದರೆ ಇನ್ನೊಂದು ಆಮ್ಲೆಟ್ಗೆ ಹಾಕ್ಕೊಳಕ್ಕೆ ಹೋಗಲ್ಲ. ಮಾತ್ರ ಮೆಣಸು ಪುಡಿ ಹಾಕ್ಕೊಂಡ್ರೆ ಸಕ್ಕತ್ತಾಗಿರುತ್ತಲ್ಲ. ಸ್ವಲ್ಪ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಬಿಟ್ಟೆ, ಇರಲಿ ಬಿಡಿ. ಈಗ ಎತ್ತುತ್ತಾ ಇದ್ದೀನಿ. ಸಾಕು ಸಾಕು, ಇದೊಂದು ಕಚ್ಕೊಂಬಿಟ್ಟೈತೆ ನೋಡಿ, ಈ ರೀತಿ ಬಂತು.
ಇನ್ನೊಂದು ಅಂದರೆ ಈ ರೀತಿ ಇದಕ್ಕೆ ಹಾಕ್ಬಿಟ್ಟು, ಲೋಟಕ್ಕೆ ಹಾಕ್ಬಿಟ್ಟು ಚೆನ್ನಾಗೆ ಮಿಕ್ಸ್ ಮಾಡ್ಕೊಂಬಿಟ್ಟು ಹಾಕಿದ್ರೆ ಸಾಲ್ಟು ಎಲ್ಲ ಹಾಕ್ಬೋದು, ಆದರೆ ಸರಿಯಾಗಿ ಬ್ಲೆಂಡ್ ಆಗಲ್ಲ. ನನಗೆ ಬ್ಲೆಂಡಿಂಗ್ ಮಿಷಿನ್ ಏನಿಲ್ಲ ನನ್ನ ಹತ್ರ, ಸ್ಪೂನಲ್ಲೇ ಅದೆಲ್ಲ ಅಗತ್ಯ ಇಲ್ವಲ್ಲ, ನಾನು ಅದಕ್ಕೆ ತೊಗೊಂಡೋಗಿ ಹೋಗಿಲ್ಲ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ರೀತಿ ಹಾಕ್ಬಿಡೋದು. ಓಹೋ ಹೋ, ಎಲ್ಲ ಆ ಸೈಡ್ಗೆ ಹೋಗ್ತಾ ಇದೆ. ರೌಂಡ್ ಶೇಪೇ ಬಂದಿಲ್ಲ ನೋಡಿ. ಓಕೆ, ಈಗ ಮತ್ತದೇ ರಾಗ ಅದೇ ಹಾಡು. ಸಾಲ್ಟ್ ಹಾಕ್ಕೊತೀನಿ, ಅಚ್ಚ ಖಾರದ ಪುಡಿ ಹಾಕ್ಕೊತೀನಿ. ಈಗ ಅದು ಇದಾಗಲಿ, ಇನ್ನೂ ಸ್ವಲ್ಪ ಮಿಕ್ಕಿದೆ. ಓಕೆ, ಎಣ್ಣೆ ಹಾಕಿಲ್ಲ ಅಂದರೂ ಪರವಾಗಿಲ್ಲ ನೋಡಿ. ಹಾಕ್ಲಾ ಬೇಡವಾ ಹಾಕ್ಲಾ ಬೇಡವಾ ಅಂತ ಹಾಕ್ತಾ ಇದ್ದೀನಿ. ಓಕೆ ನೋಡಿ, ನಾನು ಅಂಚೆ ನೋಡ್ಲಾ ಇಲ್ಲ ಮೊಬೈಲೇ ನೋಡ್ಲಾ ಕ್ಯಾಮ್ರಾನೇ ನೋಡ್ಲಾ ಅನ್ನಂಗಾಗೋಗಿದೆ. ಈ ರೀತಿ ಇಷ್ಟ ಆಗುತ್ತಾ ನಿಮಗೆ ಅಂತ ಹೇಳಬೇಕು ಅಂತ ಹೇಳಿದೆ. ಈ ರೀತಿ ಬಫ್ ಥರ ಊದ್ಕೊಳ್ಳುತ್ತೆ. ಈ ರೀತಿ ಮಾಡಿದ್ರೆ ಬಫ್ ಥರ ಊದ್ಕೊಳ್ಳುತ್ತೆ, ಆ ರೀತಿ ಮಾಡಿದ್ರೆ ಫ್ಲ್ಯಾಟ್ ಆಗಿರುತ್ತೆ. ನಿಮಗೆ ಯಾವ ಥರ ಇಷ್ಟ? ಆದರೆ ಇದೇ ಬೇರೆ ಟೇಸ್ಟ್ ಕೊಡುತ್ತೆ, ಇದೇ ಬೇರೆ ಟೇಸ್ಟ್ ಕೊಡುತ್ತೆ. ಬಫ್ ಥರ ಊದ್ಕೊಂತಲ್ಲ ನೋಡಿ, ಬಫ್ ನೋಡಿ ಊದ್ಕೊಂಡೈತೆ. ಅಯ್ಯೋ, ನೋಡಿ ಈ ರೀತಿ ಹೇಗಿದೆ ನೋಡಿ. ನಿಮ್ಗೆ ಯಾವ ಥರ ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಮಾಡಿ, ಓಕೆನಾ?
Thank you so much ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ನೋಡಿ, ಇದು ಬಫ್ ಬಫ್, ಇದು flat flat. Thank you so much.